ಯಾರು ಕೊಟ್ಟು ಫೋನಲ್ಲಿ ಮಾತಾಡ್ತಿದ್ದಲ್ಲ, ಯಾರು ಮಾಡಿದವರು?
ಏ, ಮಾದೇವ ಫೋನ್ ಮಾಡಿದ.
ಏನಂತೆ ಸಮಾಚಾರ?
ಅಯ್ಯೋ, ಅದೇನೋ ಮೈಸೂರಲ್ಲಿ ಮನೆ ಕೊಟ್ಟಿದ್ದದಂತೆ ಅವ್ರ ಮಾವ, ಆಫೀಸ್ನೂ ಮನೆನೂ ಮಾದೇವನ ಹೆಸರು ಬರ್ದಿದ್ದಂತೆ.
ಹ್ಞೂ, ಹೊಡ್ದ್ನಲ್ಲ ಲಾಟ್ರಿ ಮತ್ತೆ ನನ್ನ ಮಗ. ಹೆಂಗ ಕಣವ, ನನ್ನ ಮಗ ಚೆನ್ನಾಗಿರಲಿ.
ಅಯ್ಯೋ, ಹೆಂಗೋ ಪಾಪ ನನ್ನ ಮಗ ಚೆನ್ನಾಗಿರ್ಲಿ. ಅಯ್ಯೋ, ಅವ್ನು ಕಲ್ತಿರೋ ಬುದ್ಧಿಗೆ ಅವನಿಗೆ ಆ ಭಗವಂತನೇ ಒಳ್ಳೇದು ಮಾಡ್ತಾನೆ. ಸುಮ್ಕಿರು. ಎದ್ ಮನ್ಸು ಒಬ್ರು ತಾವು ಒಬ್ರಿಗನೇ ಮಾಡಬೇಕು, ಮೋಸ ಮಾಡಬೇಕು ಅನ್ನೋದಿದ್ದದ. ಎಲ್ಲರೂ ಬೇಕು, ಬಾಚ್ಕೊಂಡ್ ಬಳ್ಕತ್ತದ ಎಲ್ಲಾರು. ಹೊಸಿ ಆಸೆ ಮಾಡೋದ ಆಲೋಕ್ಸಕ್ಕೆ ಏನ್ಬಿಟ್ಟು ಬಾ ಅಂತ ಫೋನ್ ಮಾಡಿದ. ಅದಕ್ಕೆ ಬೀಗ್ತಿಯರು ಬರ್ತಾ ಇದಾರಂತೆ ಇಲ್ಲಿಗೆ, ಇಲ್ಲಿ ಇತ್ಕೊಂಡು ನಾಳೆಗೆ ಹೋಗಕ್ಕೆ.
ಓ ಸರಿ ಬಿಡು, ಬರಲಿ ಪಾಪ. ಅವರು ಸುಮಾರು ದಿವಸ ಆಗದೆ ದೊಡ್ಡ ಬೀಗರು ಬರ್ತಾ ಇದ್ದಾರ.
ಹ್ಞೂ, ಅವರು ಬರ್ತಾವ್ರೆ, ದೊಡ್ಡ ಬೀಗ್ರುವೆ. ದೊಡ್ಡ ಬೀಗ್ತಿಯಮ್ಮ, ಆಮೇಲೆ ಸಾವಿತ್ರಕ್ಕ, ಇವರು ನಿಮ್ಮ ಬೀಗ್ತಿ ನಿಂಗಮ್ಮ, ಇವರೆಲ್ಲ ಬರ್ತಾವ್ರೆ.
ಬರಲಿ ಬರಲಿ, ಏನಾರು ಮಾಡಿ ಕೊಚ್ಚಕಟ್ಟಾಗಿ ಪಾಪ ಅಪ್ಪರ ದಿವಸ ಆಗದ್ ಬಂದು.
ಅದಕ್ಕೆ ಏನು ಮಾಡೋದು ಅಂತ, ಏನು ಮಾಡೋಣ ಇವತ್ತು?
ಓ, ಕೊಡೆ ಗಿಡೆ ಗುಣಿ ಹಾಕೋಲೆ, ಕಾಲು ಹೊಡೆದಿರೋವಿದ್ದವ, ಬೇಳೆ ಮಾಡಿದೀಯಾ?
ಹ್ಞೂ, ತಡ್ನಿ ಬೆಳೆ ಒಂದು ಒಂದು ಮೂರು ಪಡಿ ಅಷ್ಟು ಅವೇ, ಒಂದು ಸೇರ್ನಷ್ಟು ಹಾಕ್ತೀನಿ, ಏನು ಜಾಸ್ತಿ ಬೇಡ.
ಹ್ಞೂ, ಮಾಡು ಮಾಡು, ಸರಿ ಕಣ. ಪಾಪ ಅಪ್ಪರ ದಿವಸ ಆಗದ್ ಬಂದು ವಡೆ ಕಾಳು ಉನಿ ಹಾಕು. ಕರೆ ಮರಿ ಮಟನ್ ಗಿಟನ್ ಕಟ್ ಮಾಡೋದು ತಂದು ಕೊಟ್ಟನು ಒಂದು 2 ಕೆಜಿಯ ಮಾಡಿ ಅಚ್ಚುಕಟ್ಟಾಗಿ ಇಕ್ಕು.
ಹ್ಞೂ, ಉನಿ ಹಾಕ್ಬಿಟ್ಟು ಬರ್ತೀನಿ ತಡೀಲಿ ಮತ್ತೆ.
ಅದ ಇದ್ದದ?
ಇಲ್ಲ, ಈರುಳ್ಳಿನೇ ತಿರೋಗವೆ. ಈರುಳ್ಳಿ ತಗೊಳ್ಳಿ, ಸಾಂಬಾರು ಸೊಪ್ಪು ಅಷ್ಟು ತಕ ಬನ್ನಿ ಸದ್ಯಕ್ಕೆ, ಆಮೇಲೆ ನೋಡ್ಕೊಳಕಾಯ್ತದೆ.
ಅಲಕಲೆ, ಇಲ್ಲಿ ಆಟದಲ್ಲಿ ಬಂದಾಗ ತಗೊಳ್ಳೋದ ಮಾಡೋದ ಅನ್ನಕ್ಕಿಲ್ಲ ನೀನು. ಅಂಗಡಿಗಳಲ್ಲಿ 50 ರೂಪಾಯಿ ಕೆಜಿ ಹೇಳ್ತಾರೆ ಗೊತ್ತಾ? ಇಲ್ಲಾರಿಯ 100 ರೂಪಾಯಿಗೆ 3 ಕೆಜಿ 4 ಕೆಜಿ ನಾರೇ ಕೊಡ್ತಾರೆ. ಇಲ್ಲಿ ಬಂದಾಗ ಆಟದಲ್ಲಿ ತಗೊಳಕಾಯ್ತು ನಿನಗೆ.
ಅಯ್ಯೋ, ಬಂದೇ ಇಲ್ಲ ಅವತ್ತಿಂದನೂ. ನಾನು ಕಾದಿ ಕಾದಿ ಸಾಕಾಯ್ತು. ಈರುಳ್ಳಿನೂ ಬೆಳ್ಳುಳ್ಳಿನೂ ತಗೊಳ್ಳೋದಂತ. ಹೊಸಿ ಬೆಳ್ಳುಳ್ಳಿ ಅವೇ, ಈರುಳ್ಳಿನೇ ಇಲ್ಲ, ಹತ್ತವ ತಿರೋಗವೆ.
ಸರಿ, ಎಷ್ಟು 1 ಕೆಜಿ ತರನಾ?
ಉಂಕನ್ 1 ಕೆಜಿ ತರೋಗಿ ಸಾಕು ಕತೆ. ಇನ್ನು ಯಾರು ಬಂದರೆ ತಕತೀನಿ ಇಲ್ಲೇ.
ಹ್ಞೂ, ಇಲ್ಲೇ ತಗೊಳ್ಳಿವೆ. ಇನ್ನೇನು ಬೇಕು?
ಇನ್ನೇನು ತಂದಿರಿ? ಒಂದು ಒಂದು 10 ಮೊಟ್ಟೆ ತಕ ಬನ್ನಿ, ಬೇಯಿಸಿಸ್ಕೊಡ್ತೀನಿ.
ಸರಿ ಆಯಿತು, ಅಚ್ಚುಕಟ್ಟಾಗಿ ಮಾಡಿಕ್ಕು. ಓದೋರು ಅಪ್ಪನ ಮನೆಗೆ ಏನು ಮಾಡಲಿಲ್ಲ ಅಂತ ನನ್ನ ಮಗಳಿಗೊಂದು ದೂರ ಓಡಿಸ್ಬೇಡ. ಏನು ಆದ್ರೆ ಆಯ್ತದೆ, 1,000 1,500 ಖರ್ಚಾದ್ರೆ ಆಲಿ, ಅಚ್ಚುಕಟ್ಟಾಗಿ ಇಕ್ ಕಳಿಸ್ಲೆ.
ಅಯ್ಯೋ, ದುಡ್ಡು ಮಕ್ಕ ನೋಡ್ಕೊಂಡು ಕೂತ್ಕೊಳಕ್ಕದ ಮರೆಯ. ಕೆಂಪೇರತ್ತೆ ಬುದ್ಧಿ ಗೊತ್ತಿಲ್ಲ ನಿನಗೆ. ಏನು ಇಕ್ಕಿದ್ಲು ಬೇಕಾರೆ ಉಂಡ್ಬಿಟ್ಟು ಹೋಗಿ ಏನು ಉಂಡೇನ ಅಂತಾಳೆ. ಹಂಗೆ ನಾವು ಮಾಡಕ್ಕೆ ಏನಾದ್ರು ನಾವು ಅಚ್ಚುಕಟ್ಟಾಗಿ ಮಾಡಲಿಲ್ಲ ಅಂದ್ರೆ ನನ್ನ ಮಗಳಿಗೆ ಒಂದು ಊರಲ್ವಾ?
ಅಕ್ಕೆ ಥರ ಹೇಳ್ತಾ ಇರೋದು ಅಚ್ಚುಕಟ್ಟಾಗಿ ಮಾಡಿಕ್ಕು ಅಂತ.
ಹ್ಞೂ, ಚಿತ್ರಾನ್ನ ಮಾಡೀನಿ, ಒಂಚೂರು ನಾಷ್ಟ ಮಾಡ್ಕೊಬಿಡಿರಿ.
ಅಯ್ಯೋ ಶಿವನೇ, ಚಿತ್ರಾನ್ನ ಉಣ್ಣಕ್ಕಾತದ ನನಗೆ? ಒಂದಿಷ್ಟು ಕತೆ ಇಟ್ಟು ಮಾಡಿವೆ.
ಅಯ್ಯೋ, ಸಾರೇ ಇಲ್ಲ ಕಣ್ಮರಿಯ. ಈಗ ಮಧ್ಯಾಹ್ನಕ್ಕೆ ಹಂಗೂ ವಡೆ ಮಾಡ್ತೀನಿಲ್ಲ, ವಡೆ ಮಾಡ್ಬಿಟ್ಟು ಅಕ್ಕಿ ಹಾಕ್ತೀನಿ. ಹಿಟ್ಟು ಮಾಡಿದ್ರೆ ಯಾರು ಉಂಡರು? ವಡೆ ಪಾಯಸ ತಿಂತಾರಲ್ಲ. ನುಗ್ಗೆಕಾಯಿ ತಕ್ಕದ್ ಮಡಿಕೊಂಡಿನಿ, ನುಗ್ಗೆಕಾಯಿ ಸಾರು ಮಾಡ್ತೀನಿ. ಬೇಕಾ ಸಂಜೆ ಮೇಲೆ ಬೇಕಾದ್ರೆ ಮಟನ್ ಮಾಡ್ಕೊಳಕಾಯ್ತದೆ ಅಲ್ವಾ?
ಏಯ್, ಒತ್ಲಂತೆ ವಡೆ ಮಾಡ್ಬಿಡು ಈಗ, ತಿನ್ಕೊಳ್ಳಿ ವಡೆ ಪಾಯಸದಲ್ಲಿ. ಸಂಜೆ ಮೇಲೆ ಒಟ್ಟಿಗೆ ಒಂದು 3 ಗಂಟೆ 4 ಗಂಟೆ ಹೊತ್ತಿಗೆ ಮಟನ್ ತಗೊಬಂದು ಕೊಟ್ಟನು, ಸಾರು ಮಾಡೋ ಅಚ್ಚುಕಟ್ಟಾಗಿ ಉಣ್ಲಂತೆ. ನಾಳೆ ಕಂಟ್ಲು ಉಂಡ್ಬಿಟ್ಟು ಆಮೇಲೆ ನೀರು ಹೋದ್ರಾಯ್ತು.
ನೀವು ಬಂದಿರಾ?
ಇಲ್ಲ ಇಲ್ಲ, ನಾನು ಬರೋಕಿಲ್ಲ, ನನಗೆ ಆದದಲ್ಲ ಎಲ್ಲವ. ಬೇಕಾದ್ರೆ ಯಾವಾಗ ಇನ್ನೊಂದು ದಿವಸ ಹೋಗಾಯ್ತದೆ ಹೋಗು. ಹೋಗ್ಬಿಟ್ಟು ಒಂದು 2 ದಿವಸ ದುಡ್ಡು ಬರೋಕ್ಕಾಯ್ತದೆ. ಹೆಂಗೆ ಮಾಡೋಣಂತೆ? ಮಾದೇವ ಅಲ್ಲೇ ಹೋಗಿ ಉಳ್ಕೊಂಡನೋ, ಹೆಂಗೆ ಮಾಡೋಣಂತೆ?
ಹಂಗೆ ಮಾಡೋಣ.
ಕಣಪ್ಪ.
ಇನ್ನೇನು ಅಲ್ಲಿ ಆಫೀಸ್ ಗೀಪೀಸ್ ಬಿಟ್ಬಿಟ್ಟು ಬರೋಕ್ಕಾಗದ? ಓಲಿ ಹೋಗು, ಚೆನ್ನಾಗಿರ್ಲಂತೆ ಪಾಪ. ಹೆಂಗೋ ಅಚ್ಚುಕಟ್ಟಾಗಿರಲಿ. ರಜಾ ಪಜಾ ಇದ್ದಾಗ ಬಂದು ಹೋಗ್ಕೊಂಡಿರ್ತಾರಂತೆ. ಗೊತ್ತಲ್ಲ, ಅವ್ನು ಮಾಡ್ತಾನೆ ಬಿಡು.
ನನ್ನ ಮಗನ ಗೊತ್ತು ಸುಮ್ಕಿರು, ಏನು ಮಾಡಬೇಕು ಏನು ಮಾಡಬೇಕು ಅಂತ ನನ್ನ ಮಗನ ಗೊತ್ತಿಲ್ಲ ಮರೆಯ, ಅವ್ನಿಗೆಲ್ಲ ಗೊತ್ತು ಕಣ ಸುಮ್ಕಿರು.
ಹೆಂಗೋ ಚೆನ್ನಾಗಿರ್ಲಿ ಕಣವ, ಅಷ್ಟೇ ನಮಗೆ ಬೇಕಾಗಿರೋದು. ಹೆಂಗೋ ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಬಿಟ್ರೆ ಸಾಕು. ಹೆಂಗಂತೆ ವ್ಯಾಪಾರ ಪಾಪಾರ ಸುಮಾರಾಗಿ ನಡ್ದದಂತ ಹೋಟ್ಲಲ್ಲಿ? ದುಡ್ಡು ಕಾಸ ಲದುಳಿ ಹೇಳ್ಸ್ಕೊಬಿಟ್ಟವ್ರ ಕಲೆ ಮೇಲೆ. ಸಾಲ ತಂದು ಸೋಸ್ಕೊಂತಿನ್ನು ಅಂತ ಹುಸಿಯ ನೀಗ ಹೇಳ್ಕೊಡು ಅವಳಿಗೆ ಮಗಿಗೆ.
ಅಯ್ಯೋ, ನನ್ನ ಮಗಳು ಗೊತ್ತಿಲ್ವ ಸುಮ್ಕಿರಿ. ಅವರು ನಿಮ್ಮ ಅಳಿ ಮೈನುವೆ ಏನು 1 ರೂಪಾಯಿ ಇಸ್ಕೊಳಕ್ಕಿಲ್ವಂತೆ ಕಣ. ಅದೇ ಎಲ್ಲವೇ ಬಂದಿದ್ದ ದುಡ್ಡೆಲ್ಲ ಇವ್ರಿಗೆ ಅಂತೆ, ಕೆಂಪಿಕಾಯಿಗೆ ಅಂತೆ. ದುಡ್ಡು ಕಾಸು ಸುಮಾರಾಗಿ ಅದೇ ಮಡಿಕತ್ತವನಿ ಕಣವ ಅಂತ ಅಂದ್ಲು. ಚೆನ್ನಾಗಿ ಮಡಿಕೋ, ಒಡವೆ ಹೊಸ್ರ ಮಾಡಿಸ್ಕೊಳ್ವೆ, ಯಾರು ಆಯ್ಕಿಲ್ಲವ ಹೊಸ ನಾ ಕಾಸು ಮಡಿಕೋಬೇಕು ಮಡಿಕಣೆ ಅಂತ ಹೇಳ್ಕೊಟ್ಟೆ. ಆಮೇಲೆ ಅವ್ರಿಗೆ ಮಾತ್ರ ಒಂದು 100 200 ಮಡಿಕೊಂಡದಂತೆ. ಅದನ್ನು ಮಡಿಕೊಂಡ್ರುವೆ ಇನ್ನೇನು ಕುಡಿಯಂಗಿಲ್ಲ, ಬಿಡಿ ಸೇದಂಗಿಲ್ಲ, ಈ ಯಾವುದು ಇಲ್ವಲ್ಲ ಈಗ. ಆಗ್ಲಂಗಾಗಿರಲ್ಲ ದುಳಿ ಎಸಾಕ್ಬಿಡ ನೀನು ಹೇಳಂಗೆ. ಈಗೇನು ಇಲ್ಲ, ಹೆಂಗೋ ಚೆನ್ನಾಗಿ ನೋಡ್ಕ ಅವನೇ, ಹೆಂಗೋ ಚೆನ್ನಾಗಿರ್ಲಿ ನನ್ನ ಮಗ. ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಬಿಟ್ರೆ ಸಾಕು ನನ್ನ ಅಳಿ ಮೈಯ ಕಣವ, ಇನ್ನೇನು ಬೇಕು ನಮಗೆ?
ಅಷ್ಟೇ, ಇನ್ನೇನು ನಾವು ಕೇಳೋದಿನ್ನೇನವ? ಹೆಂಗೋ ನನ್ನ ಮಗಳು ಅವಳು ಒಳ್ಳೆತನಕ್ಕೆ ಅವಳು ಚೆನ್ನಾಗಿರ್ತಾಳೆ ಕಣ್, ಸುಮ್ಕಿರು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಅದನ್ನೇ ಕಣ್ಮರೆಯ, ನಾನು ಆಗಲೂ ಸಂದುವೆ ಹೆಂಗೋ ನನ್ನ ಮಗಳಿಗೆ ನೆಮ್ಮದಿ ಕೊಡಕ್ಕಿಲ್ವಲ್ಲ, ಮುಂಡೆ ಮಗನ ಸೇರುತ್ತವೆ, ನನ್ನ ನೆಮ್ಮದಿಲ್ಲ.
ಅನ್ಕೊಂಡು ಏನು ಆ ಪಾಟಿ ಯತ್ನೆ ಆಗಿತ್ತು. ಹೆಂಗೋ ಚೆನ್ನಾಗಿರ್ಲಿ ಬಿಡು.
ಸರಿ ಹೋಗಿ ತಕಬರಗಿ ಬರಗಿ ಮತ್ತೆ.
ಅಯ್ಯೋ, ಮಳೆ ಬೇರೆ ಸ್ವಾನಿ ಹಿಡ್ಕೊಂಡು ಕೂತದೆ, ಹೋಗು ನೀನೇ. ಅಲ್ಲಿ ನೋಡ್ಲಲ್ಲಿ, ಅಲ್ಲಿ ಹಾಸ್ಕೆಡಿಲಿ ಅದೇ ನೋಡು ದುಡ್ಡು, 100 ರೂಪಾಯಿ ತಕೋ.
500 ರೂಪಾಯಿಗೆ ಏನು ಬಂದದ್ದು? 200 ರೂಪಾಯಿ ತಕತೀನಿ.
200 ರೂಪಾಯಿ ಯಾಕೆ? 1 ಕೆಜಿ ಈರುಳ್ಳಿ 50 ರೂಪಾಯಿ, ಬೆಳ್ಳುಳ್ಳಿ ಒಂದು ಕಾಲು ಕೆಜಿ ತಕೋ, ಸಾಂಬಾರು ಸೊಪ್ಪು 100 ರೂಪಾಯಿ ತಕೋ, ಸರಿ ಆಯ್ತದೆ ಕಣ.
ಅಯ್ಯಯ್ಯ, ಸುಮ್ಮ ಕೂತ್ಕೊಳ್ಳಿ, ನಾನು ನೋಡ್ತೀನಿ. ಇನ್ನೇನಾರು ಮೊಟ್ಟೆ ಗಿಟ್ಟೆ ಎಲ್ಲ ಬೇಡವಾ? 200 ರೂಪಾಯಿ ತಕತೀನಿ.
ಅವ್ನು ತಗೊಂಡು ಹೋಗಿ ಓಟ್ ಬರೋಗು. ಓಹೋ, ಈಗ ಬಂದ್ರವ?
ಮುಖರಣ ಚೆನ್ನಾಗಿದ್ದೀರಾ?
ಅಯ್ಯೋ, ನಮ್ದು ಏನು ಚಂದ, ಬರ್ರವ. ಹಾಂ, ಬನ್ನಿ ಬಿಕ್ತಿಯಮ್ಮ, ಸಾವಿತ್ರಕ್ಕ, ದೊಡ್ಡ ಬಿಕ್ತಿಯವ್ರು ಚೆನ್ನಾಗಿದ್ದೀರಾ?
ಹ್ಞೂ ಅಣ್ಣ, ಚೆನ್ನಾಗಿದ್ದೀರಾ ನೀವು?
ಹ್ಞೂ, ಚೆನ್ನಾಗಿವಿ ಚೆನ್ನಾಗಿವಿ. ಬರ್ರವ, ಬನ್ನಿ ಕುತ್ಕೊಳ್ಳಿ. ಅದೆಲ್ಲ ಅಂಗಡಿಗೆ ಹೋದ್ಲು, ಬನ್ನಿ ಬರ್ತಾಳೆ.
ಏನು ರಾಮಣ್ಣವರು, ಏನು ಮಿಂತ ಕೂತಿದ್ದೀರಲ್ಲ?
<laughs> ಬಾರ ಮಗನೇ ಬಾ, ನಾನೇನು ಮಿಂಚನೆ ಬಾಪ. ಓಹೋ, ನೀನು ಮಿಂಚುತ್ತಿದ್ದಿ, ನಾನು ಮಿಂಚುತ್ತಿದ್ದಾನೋ? ಅತ್ತೆ ಮನೇಲಿ ಒಳ್ಳೆ ಆಸ್ತಿನ ಬಡ್ದು ಹೊಡೆದಿದ್ದೆಲ್ಲ, ಇನ್ನೇನು? ಕೂತ್ಕೊಳ್ರವ, ಕೂತ್ಕೊಳ್ಳಿ. ನೋಡ್ಲ ಮಗ, ಅಲ್ಲಿ ಚಾಪ ಗೀಪ ಇದೆ ನೋಡ್ಲ, ರೂಮಲ್ಲಿ ತಂದು ಹಾಸ್ಕೊಡ್ಲ.
ಅಯ್ಯ ಬೇಡ ಸುಮ್ಕಿರಿ. ಅಯ್ಯೋ, ಇಲ್ಲಾಂದ್ರೆ ಏನು ನಮ್ಮ ಮನೆಗಳಲ್ಲಿ ನಾ ಕೂತ್ಕೊಳ್ಳೋಕೆ ಸುಮ್ಕಿರಣ.
ಬೀಗರು ಕರ್ಕೊಬರೀವ್ರಿ.
ಅಯ್ಯೋ, ಅವರು ಅಲ್ತಕ್ ಹೋಗಿದ್ರು, ಗೊತ್ತೇ ಇಲ್ಲ ಅವ್ರಿಗೆ. ಇವು ಇದ್ದಕ್ಕಿದ್ದಂಗೆ ರೆಡಿ ಮಾಡ್ಸ್ಕೊಂಡು ಮೈಸೂರು ಕರ್ಕೊ ಹೋಯ್ತೀನಿ ಅಂದ್ಬಿಟ್ಟು ಇಲ್ಲಿ ಕರ್ಕೊ ಬಂದವನೆ.
ಅಯ್ಯೋ, ಬಂದ್ರೇನು ಸುಮ್ಕಿರವ, ಬಂದ್ರೇನು ಸುಮ್ಕಿರಿ. ಈಗ ತಾನೇ ಇದ್ಲು, ಅದೇನೋ ವಡೆ ಕಾಳು ಗುಣಿ ಹಾಕಿವ್ನಿ ಅಂದ್ಬಿಟ್ಟು ಈರುಳ್ಳಿ ಗೀರುಳ್ಳಿ ತಗೊಬತ್ತೀನಿ ಅಂದ್ಬಿಟ್ಟು ಕಾಸು ಇಸ್ಕೊಂಡು ತಗೊಂಡು ಹೋದ್ಲು.
ಅಯ್ಯೋ, ಅವೆಲ್ಲ ಯಾಕೆ ಅಂಬ್ರಸ್ಕೊಳಕ್ ಹೋದ್ರು ಬೀಕೆಮ್ಮ?
ಅಲ್ಲ ಕಣವ, ಅಪ್ರೂಪದಂಗೆ ಬಂದಿದ್ರಿ, ಅಷ್ಟು ಗೌರವ ಮಾಡಲಿಲ್ಲ ಅಂದ್ರೆ ಅದದ? ಸುಮ್ಕಿರಿ ದೊಡ್ಡ ಬೀಗರು.
ಅವ್ರು ಬಂದಿಲ್ಲ, ಅಲ್ಲೇ ಅವ್ರೆ. ಬಂದರೇನೋ ಬರ್ತಾರೆ, ನಾಳೆ ಕೊನಾಡ್ದ ಬರ್ಬೋದು, ಅವತ್ತು ಫೋನ್ ಮಾಡ್ದಾಗ ಅಂತೀರು.
ಸಾವಿತ್ರಕ್ಕ, ಸುಮಾರಾಗಿದ್ದೀಯಾ? ನೋಡ್ಕೊತದ ನನ್ನ ಮಗ.
ಅಯ್ಯೋ, ಏನ್ ಚಂದ ಸುಮ್ಕಿರಣ, ಹೆಂಗೋ ಇರಾಗಟ ಕಾಲ ಕಳಿಬೇಕಲ್ಲಣ್ಣ.
ಇನ್ನೇನವ ಮಾಡಿ, ಇರೋ ಗಂಟ ಕಾಲ ಕಳಿಬೇಕು.
ಓ, ಬಂದವರಲ್ಲ ಮಗ, ಈಗ ಬಂದ್ರೆ?
ಶಂಕರಜ್ಜಿ, ಎಲ್ಲೋಗಿದೆ?
ಅಂಗಡಿಗೆ ಹೋಗಿದೆ ಕಣವೇ.
ಈಗ ಬಂದ್ರೆ ಬಿತ್ತಮ್ಮ, ದೊಡ್ಡ ಬಿಗ್ರೆ ಚಿಕ್ಕ ಬಿಗ್ರೆ? ಹ್ಞೂ, ಈಗ ಬಂದ. ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿವಿ, ನೀವು ಚೆನ್ನಾಗಿರ್ಬೇಕು. ಸಾಯ್ತ್ರಕ್ಕ ಚೆನ್ನಾಗಿದ್ದೀರಾ? ಹ್ಞೂ ಕನಕ, ಚೆನ್ನಾಗಿದೀಯಾ? ಅಯ್ಯೋ, ಏನ್ ಚಂದ ನೋಡಿ ಹಿಂಗಿವ್ನಿ.
ಓಹೋ, ಏನು ಚಂದ, ಏನು ಸೂಪರ್ ಆಗಿದೆಯಲ್ಲ.
ಹೊಲ ನನ್ನ ಮಗನೇ, ಕತೆ ಸೂಪರ್ ಆಗಿವ್ನಿ. ಅಜಿತತ್ತ ನೋಡಕ್ಕೆ ಇವತ್ತು ಬಂದಿದೀಯಾ? ಜ್ಞಾನ ಇತ್ತಿಲ್ವಾ? ಎಷ್ಟು ದಿವಸ ಆಯ್ತಲ್ಲ ನೀನು? ಹ್ಞೂ, ತಿಕ್ಕ ಮಕ ತೊಲ್ಸ್ಕೊಳ ಗಂಟ್ಲೆ ಕಣ ಹಾಕು. ನಾ ತಿಕ್ಕ ಮಕ ತೊಲ್ದಿ ದಪ್ಪ ಮಾಡ ಗಂಟ್ಲೆ ಕಣ ಮಕ್ಕಳು.
ನೋಡು, ಈಗ ಬಂದಿಲ್ವಾ? ಈಗ ಹೋಗ್ಬೇಕಾ ಹೇಳಿಗ?
ಅವಳಿಗೆ ಒಂಥರ ಸುಮಾನ ಅವಳಿಗೆ. ಒಲೆ ಒಲೆ ಕಾಪಿ ಕಾಯಿಸ್ಕೊಡಲೆ.
ಅಯ್ಯೋ, ಕಾಯಿಸುರಿ ಕುತ್ಕೊಳ್ಳಿ ಬಿತ್ತೇವ, ಕುತ್ಕೊಳ್ಳಿ. ಕುತ್ಕಕ ಅಪ್ಪರ ದಿವಸ ನಿನ್ಕೊಂಡು ಮಾತಾಡಿ. ಅಯ್ಯೋ, ಒಂಚೂರು ಕಾಪಿ ಕಾಯಿಸ್ಬಿಟ್ಟು ಬರ್ತೀನಿ, ಕುತ್ಕೊಳ್ಳಿ, ಮಾತಾಡ್ತೇನೆ, ಬರ್ತೀನಿ, ಮಾಡ್ಬಿಡ್ತೀನಿ ಟೀಯ. ನೀನೇನ ಏನ್ ಹಾಕಿದ್ರು ಅಲ್ಕೆ?
ಮಾಮೂಲಿ ಒಸಿ ತಡ್ನಿ ಚೆಲ್ಲಿದ್ವಲ್ಲವ, ಗೆಜ್ಜೆ ಎಲ್ಲ ಬುಡ್ಸ್ಕೊಬಂದು ಎಲ್ಲನೂ ಮೊಡ್ಗಿವಿ ಬಡ್ಕೋಬೇಕು ಒಸಿ.
ಅಯ್ಯೋ, ಏನು ಒಳವೆ ಇಲ್ಲ ಕಣ, ಒಳವೆ ಇಲ್ಲ.
ನೀವೇನು ಆರಂಭ ಮಾಡಿದ್ದೀರಿ?
ನಾವು ಹಸಿ ಮೆಣಸ್ಕೆ ನೆಟ್ಟಿವಿ, ನಾವು ಹಸಿ ತಣ್ಣೆ ಚೆಲ್ಲಿದ್ದು ಏನೋ ಬಡ್ದು.
ಸುಮಾರಾಗ ಆಯ್ತಾ?
ಆಯ್ತು ಅಣ್ಣ, ಒಂದು 60-70 ಸೇರ್ ಕಂಟ್ಲುವೆ.
ಓ, ಪರವಾಗಿಲ್ವಲ್ಲ.
ಅಯ್ಯೋ, ಇನ್ನೂ ಆಗ್ಬೇಕಾಗಿತ್ತು ಕಣ, ಇನ್ನೂ ಆಗ್ಬೇಕಾಗಿತ್ತು. ಏನು ಮಾಡಿರಿ? ಮಾಡೋದ್ಬಿಟ್ಟು ಎಲ್ಲ ಹೊಲ್ದಲ್ಲೇ ಎಲ್ಲ ಕೊಳ್ತೋದಂಗೆ ಆಗ್ಬಿಡ್ತು ಕಣ. 1.5 ಕ್ವಿಂಟಲ್ 2 ಕ್ವಿಂಟಲ್ ಗಂಟ್ಲು ಆಯ್ತದೆ ಅನ್ಕೊಂಡಿದ್ದು.
ಓ, ಏನೋ ಮಾಡೋದು, ಈ ಬಾರಿ ಭಾಳ ಮಳೆ ಊದಿ ರೈತರಿಗೆ ಭಾಳ ಮೋಸ ಆಗೋಯ್ತು. ಈ ಕೆಲವು ಸತಿ ಮಳೆ ಉಯ್ದಾನೇ ಲಾಸ್ ಆದ್ರೆ ಈ ಸತಿ ಮಳೆ ಉದೇ ಹೋಯ್ತು ಕತ್ತು ಹೋಗತ್ತಾಗೆ. ನಮ್ಮದು ಎಲ್ಲ ಒಂಥರ ಕರತ್ತದಂಗೆ ಗೆಜ್ಜೆಗಳು ಹೆಂಗೆಂಗೋ ಆಗವೆ, ನೋಡಬೇಕು. ಒಂದು 25,000 30,000 ಆಗ್ಬೋದು. ಮಾನಗಾಲಿ ಅಂತ ಇನ್ನೇನಿಲ್ಲ, ಹಬ್ಬ ಹುಣ್ಮೆಗೆ ಸಾರಿಗೆ ಗೀರಿಗೆ ಅನ್ಕೊಂಡು ಇನ್ನೇನು ಮಾರಬೇಕಾಗಿತ್ತಾ? ಅಯ್ಯೋ, ಅವು ಏನು ಮಾರಿರಿ? ಹೊಲ ಉಳ್ಸೋಕೆ ಅದಕ್ಕೆ ಇದಕ್ಕೆ ಗೊಬ್ಬರಕ್ಕೆ ಅಂತ ಎಲ್ಲವ ಹೆಚ್ಚು ಕಮ್ಮಿ 2,500 ಖರ್ಚು ಮಾಡೀನಿ. ಅದೇ 2,500 ಕೊಟ್ಟು ಕಾಳು ತಗೊಂಡಿದ್ರೆ ಬೇಡ ಅಂತಿತ್ತ. ಏನಪ್ಪ ಅಂದರೆ ಹೊಲ ಪಾಳು ಬಿಡ್ಬಾರ್ದು ಅನ್ನೋದು ಒಂದೇ ಒಂದು.
ಅದೇ ಅಣ್ಣ, ನಾವು ಅಷ್ಟೇ ಕಣ, ಇನ್ನೇನು ಇಲ್ಲ. ಹೊಲ ಪಾಳ್ ಬಿಟ್ಕೊಂಡು ಕುತ್ಕೋಬೇಕಲ್ಲ. ಗೋವಿಂದ ಇದ್ದಾಗ ಎಲ್ಲಾನು ಮಾಡ್ತಿದ್ರು, ಈಗ ಎಲ್ಲ ಸುಮ್ಮನೆ ಆಗೋದ್ರು ಅನ್ಕೋತಾರೆ ಅಂದ್ಬಿಟ್ಟು ಹಂಗೆ ಮಾಡೋದು.
ಸರಿ ಸರಿ, ಸುಮ್ಕಿರವ ಪಾಪ. ಗೋವಿಂದಣ್ಣ ಇರೋ ಗಂಟ್ಲುವೆ ಕಷ್ಟದಲ್ಲೇ ಇದು ಮಾಡ್ದ.
ಎಲ್ಲಣ್ಣ, ನನ್ನ ಗಂಡ ಒಂತಕ್ಕೆ ಹೋಗ್ಲಿಲ್ಲ, ಒಂತಕ್ಕೆ ಬರ್ಲಿಲ್ಲ ಅಣ್ಣ. ಬರೀ ಕಷ್ಟ ಕಷ್ಟ ಅಂತ ಬರೀ ಕಷ್ಟನೇ ನೋಡೋದಾಯ್ತು ಕಣ.
ಓ, ಏನೋ ಮಾಡೋಕ್ಕಾದದು, ಏನು ಮಾಡೋಕ್ಕಾದದು? ಪಾಪ ಚೆನ್ನಾಗಿ ಎತ್ಕೊಂಡು ಮಾಯಿ ಸಾವು ಬಂದ್ಬಿಡ್ತಲ್ಲ.
ಅಯ್ಯೋ, ಮಾಯಿ ಸಾವೆ ಕಣೋ, ಮಾಯಿ ಸಾವೆ, ಏನು ಮಾಡಿ?
ಆಗ
ಮೇಸ್ರಿ ನೋಡ, ಗಾರೆ ಕೆಲಸ ಮೇಸ್ರಿ. ಅದೇ ಈಗ ಮಳೆ ಆದಾಗ ಹೋಯ್ಕಿಲ್ಲ ಅಣ್ಣ, ಮಳೆ ಇಲ್ದವಾಗ ಹೋಯ್ತಾನೆ. ದಿವ್ಸಕ್ಕೆ ಒಂದು ವರ್ಷ ಕಂಟ್ಲು ಮಾಡ್ಕೊತಾನೆ ಅಣ್ಣ. ಖರ್ಚಿಗೆ ಇಟ್ಟು ಬಟ್ಟಗೆ ಏನು ತೊಂದರೆ ಇಲ್ಲ ಅಣ್ಣ.
ಅದೇ ಅಲ್ವೋ ಬೇಕಾಗಿರೋದು, ಹೆಂಗೋ ಅಚ್ಚುಕಟ್ಟಾಗಿ ಇರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಏ, ತಗೊಬಂದು ಕೊಡು ಕಾಪಿ. ಎಷ್ಟೊತ್ತು ಗಂಟೆ ಒಳಗೆ ಸೇರ್ಕೊಂಡಿದ್ದೀಯ ನೀನು? ತಗೊಬಂದು ಕೊಡು.
ಮಾಡ್ತೇನೆ ಮಾಡ್ತೇನೆ, ತಡೀರಿ ಒಂದು 2 ನಿಮಿಷ. ಅಯ್ಯೋ, ಬೇಯ್ಲಿ ಸುಮ್ಕಿರಣ, ಬೇಯ್ಬಿಡ್ದ.
ಹಾಂ ಅಜ್ಜಿ, ಮತ್ತೆ ನಾಳೆಗೆ ಬರ್ತೀನಿ ನಾನು. ನಾಳೆ ಒಂದು 1 ಗಂಟೆ 2 ಗಂಟೆ ಅದು ಬರ್ತೀನಿ, ಇರಿ.
ಇಲ್ಲ, ಇದಕ್ಕೆ ಹೋಗಿ ಕಾಪಿ ಕುಡ್ಕೊಂಡು ಹಂಗೆ ಹೋಗೋದ ಅಂದ್ಬಿಟ್ಟು ಈಗ ಆಲೇ ಹಿಂಗೆ ಬಿಟ್ಟು ಹೋಯ್ತೀನಿ ಅಂತಿದೆಯಲ್ಲ ನೀನು, ಮತ್ತೆ ಮೈಸೂರಿಗೆ ಹೋಗೋದ ಅಂದೆ.
ಎಲ್ಲಿ ತಾತ ಈಗ ವಡೆಕಾಳು ಉಣಿ ಹಾಕಿವಿ ಅಂದ್ಬಿಟ್ಟು.
ಅಯ್ಯೋ, ಅದೇ ಕ್ರವ. ಓ, ಇರಕ್ಕೆ ಬೇಜಾರ ಬಿತ್ತೇಮ, ಇರಿ. ಓ, ನಾಳೆ ಹೋದ್ರಾಯ್ತು, ನಾಳೆ ಕೊನಾಡ್ದೋ ಏನಂತೆ.
ಅಲ್ಲ, ಮೈಸೂರು ಮನೆಗೆ ಹಾಲು ಉಕ್ಸ್ಬೇಕು ಅಂದ್ಬಿಟ್ಟು ಕರ್ಕ ಬಂದ ಇವನು, ಇಲ್ಲಿ ಕರ್ಕ ಬಂದ ಮೈಸೂರಿಗೆ ಹೋಯ್ತೀವಿ ಅಂದ್ಬಿಟ್ಟು.
ಬಂದ್ರೇನು ಸುಮ್ಕಿರವ, ಅಲ್ಲ ಬಂದ್ರೇನು ಬರ್ಬೇಡ್ದು ಅಂತ ಇದ್ದದವ.
ಹಂಗಲ್ಲ ಕಣ.
ಇರಜ್ಜಿ, ಇವತ್ತು ಇದ್ದು ಹೆಚ್ಚು ಕಡೆಗೆ ಉಣ್ಕೊ ತಿನ್ಕೊಂಡು ನಾಳೆ ಮಧ್ಯಾಹ್ನಕ್ಕೆ ಬರ್ತೀನಿ.
ಮಗ ನೀನಿರಪ್ಪ, ನಿಮ್ಮ ಅಜ್ಜಿ ವಡೆ ಮಾಡಳಂತೆ, ಪಾಯಸ ಮಾಡಳಂತೆ, ತಿನ್ಕೊಂಡು ಹೋಗಿವಂತೆ.
ಸಂಜೆ ಮೇಲೆ ಬರ್ತೀನಿ ಸುಮ್ಕಿರು.
ಸಂಜೆ ಮೇಲೆ ಒಂದ್ಸತಿ ಏನು ಇರು.
ಇಲ್ಲಕ್ಕ ಸುಮ್ಕಿರ್ತ ಕೆಲಸ ಅದೇ.
ಅಲ್ಲ, ಇದ್ದಿದ್ರೆ ಬಿಸಿ ವಡೆ ತಿನ್ಕೊಂಡು ಹೋಗ್ಬೋದಾಗಿತ್ತಲ್ಲಪ್ಪ.
ಇಲ್ಲಕ್ಕ ಸುಮ್ಕಿರಿಗೆ ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.